ಹಲೋ, ನಮಸ್ಕಾರ ವೀಕ್ಷಕರೇ. The news pulse ಕನ್ನಡದ ದೇವ ಸಂಜೀವಿನಿ ವಿಡಿಯೋ ಸರಣಿಗಾಗಿ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು ಕೇವಲ ದೇವಸ್ಥಾನವಲ್ಲ, ಇದೊಂದು ರಹಸ್ಯಗಳ ತಾಣ, ಅಗಾಧ ಶಕ್ತಿಯನ್ನು ಹೊಂದಿರತಕ್ಕಂಥ ದೇವಸ್ಥಾನ. ಅನೇಕ ಗೊತ್ತಿಲ್ಲದ ರಹಸ್ಯಗಳನ್ನು ತನ್ನ ಮಡಿಲಲ್ಲಿ ಹೊಂದಿರತಕ್ಕಂಥ ದೇವಾಲಯವಿದು. ಅನೇಕ ಭಕ್ತರ ಶ್ರದ್ಧಾ ಕೇಂದ್ರ. ಇಲ್ಲಿ ಬಂದು ದೇವತೆಯ, ದೇವರ ಆಶೀರ್ವಾದ, ದರ್ಶನ ಪಡೆದ್ರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನುವಂಥ ನಂಬಿಕೆ ಬಲವಾಗಿದೆ. ಹಾಗಾದರೆ ಆ ದೇವಸ್ಥಾನ ಯಾವುದು, ಅಲ್ಲಿನ ವಿಶೇಷತೆ ಏನು ಎಂಬುದರ ಕುರಿತು the news pulse ಕನ್ನಡದ ದೇವ ಸಂಜೀವಿನಿ ವಿಡಿಯೋ ಸರಣಿ ನಿಮಗಾಗಿ.
ॐ
ನಮ್ಮ ದೇಶದ ನಾನಾ ಭಾಗಗಳಲ್ಲಿ ಶಕ್ತಿ ದೇವತೆ ಕಾಳಿಗಾಗಿ ಅನೇಕ ದೇವಾಲಯಗಳು ಮೀಸಲಾಗಿವೆ. ಕಾಳಿಯ ಆರಾಧನೆ ಮಾಡುತ್ತಾ ಭಕ್ತರು ತಮ್ಮ ಸಂಕಷ್ಟಗಳನ್ನು ಹೇಳಿಕೊಂಡು ಪರಿಹಾರ ಕಂಡುಕೊಳ್ಳುತ್ತಾರೆ. ಶಕ್ತಿ, ರಹಸ್ಯ, ಭಕ್ತಿಯ ಜೀವಂತ ಸಂಕೇತವಾಗಿರೋದು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿರುವ ಶ್ರೀ ಮಹಾಮಾಯ ದೇವಸ್ಥಾನ.
ॐ भूर्भुवः स्वः। ॐ तत्सवितुर्वरेण्यं भर्गो देवस्य धीमहि धियो यो नः प्रचोदयात्।
ಮಹಾಮಾಯ ದೇವಸ್ಥಾನ ಮಹಾಭಾರತದ ಕಾಲದಲ್ಲೇ ಉಲ್ಲೇಖಗೊಂಡ ಒಂದು ಪುರಾತನ ದೇವಾಲಯ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಮೂರು ಪ್ರತಿಮೆಗಳಿದ್ದು ನಿತ್ಯವೂ ಪೂಜೆಗೊಳ್ಳುತ್ತಿವೆ. ವಿಶೇಷ ಅಂದರೆ ಈ ಮೂರೂ ದೇವರ ಪ್ರತಿಮೆಗಳು ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿವೆ. ದಕ್ಷಿಣದತ್ತ ಮುಖ ಮಾಡಿದ ಅತ್ಯಂತ ಶಕ್ತಿಶಾಲಿ ಕ್ಷೇತ್ರವಾಗಿದೆ. ದೇವಾಲಯದ ಗರ್ಭಗುಡಿಯಲ್ಲಿ ಮಹಾಕಾಳಿ, ಮಹಾಮಾಯ ಎಂಬ ಎರಡು ಸ್ತ್ರೀ ದೇವತೆಗಳು ಮತ್ತು ಕ್ಷೇತ್ರಪಾಲ ಎಂಬ ಪುರುಷ ದೇವತೆ ಇದೆ. ದಕ್ಷಿಣಾಭಿಮುಖವಾಗಿ ಪ್ರತಿಮೆಗಳೆಂದರೆ ಹೆಚ್ಚಾಗಿ ಶಕ್ತಿಶಾಲಿ ಎಂಬ ನಂಬಿಕೆಯೇ ಇಲ್ಲಿನ ವಿಶೇಷತೆ.
ದಂತಕಥೆಯ ಪ್ರಕಾರ ಈ ದೇವಾಲಯದ ಕೆಳಗೆ ಕಾಳಿಗೆ ಸಮರ್ಪಿತವಾಗಿರುವ ಭೂಗತ ದೇವಾಲಯವಿದೆ ಎಂಬ ಮಾತಿದೆ. ಕುಕನೂರಿನ ಮಹಾಮಾಯ ದೇವಾಲಯ ಪವಾಡ, ಶಕ್ತಿ ಮತ್ತು ಪುರಾತನ ಸಂಸ್ಕೃತಿಯ ಜೀವಂತ ಸಾಕ್ಷಿಯಾಗಿದೆ. ಈ ದೇವಸ್ಥಾನಕ್ಕೆ ಬಂದು ಭಕ್ತಿಯಿಂದ ತಾಯಿಯನ್ನು ಪೂಜಿಸಿದರೆ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಬಲವಾಗಿದೆ. ಈ ಹಿನ್ನೆಲೆಯಲ್ಲಿ ಲಕ್ಷಾಂತರ ಭಕ್ತರು ಕುಕನೂರಿನ ಶ್ರೀ ಮಹಾಮಾಯ ದೇವಸ್ಥಾನಕ್ಕೆ ಬಂದು ದರ್ಶನ ಆಶೀರ್ವಾದ ಪಡೆಯುತ್ತಾರೆ. ತಮ್ಮ ಇಷ್ಟಾರ್ಥ ಈಡೇರಿದ ಬಳಿಕವೂ ತಾಯಿಯನ್ನ ಸದಾ ಸ್ಮರಿಸುತ್ತಲೇ ವರ್ಷದಲ್ಲಿ ಒಂದು ಬಾರಿಯಾದರೂ ದೇವಸ್ಥಾನಕ್ಕೆ ಬಂದು ದೇವತೆಯ ದರ್ಶನ ಆಶೀರ್ವಾದವನ್ನು ಪಡೆದು ಪುನೀತರಾಗುತ್ತಾರೆ. ಈ ಕುರಿತಂತೆ ಭಕ್ತರೊಬ್ಬರು ಹೇಳಿದ್ದು ಹೀಗೆ.
ನಾವು ಇಲ್ಲಿ ಬರಬೇಕಾದ್ರೆ ನಮಗೆ ನಂಬಿಕೆ ಇದ್ದರೆ ದೇವಸ್ಥಾನಕ್ಕೆ ಹೋಗಬೇಕು. ಇದೇ ಒಂದು ದೇವಸ್ಥಾನ ಅಂತಲ್ಲ, ಯಾವುದೇ ದೇವಸ್ಥಾನಕ್ಕೆ ನಾವು ಹೋಗಬೇಕಾದ್ರೆ ನಮ್ಮ ಮನಸ್ಸು ಶುದ್ಧ ಇಟ್ಕೊಂಡಿರ್ತೀವಿ, ನಾವು ದೇವ್ರ ದರ್ಶನ ಮಾಡ್ತೀವಿ. ಆದರೆ ಇನ್ನೊಂದು ವಿಶೇಷತೆ ಏನಂದ್ರೆ, ನಾವು ದೇವ್ರ ದರ್ಶನ ಮಾಡಬೇಕಾದ್ರೆ ಯಾರೇ ಇರಲಿ, ನನ್ನ ಹಿಡ್ಕೊಂಡು ಮತ್ತು ಬೇರೆದವರು ಇರಲಿ, ಅವರು ದರ್ಶನ ಮಾಡಬೇಕಾದ್ರೆ ಅವರ ಚಿತ್ತ ಬೇರೆ ಕಡೆ ಇರುವುದಿಲ್ಲ, ದೇವ್ರ ಕಡೆ ಇರ್ತದೆ. ಉಳಿದದ್ದೆಲ್ಲ ಮರ್ತು ಬಿಟ್ಟಿರ್ತಾರೆ. ದೇವ್ರ ದರ್ಶನ ಮಾಡಿದಾಗ ದೇವ್ರ ಆಶೀರ್ವಾದ ನಮಗೆ ಸಿಗ್ತದೆ. ಏಕಚಿತ್ತದಿಂದ ಒಂದೇ ಮನಸ್ಸಿನಿಂದ ನಾವು ದೇವ್ರ ದರ್ಶನ ಮಾಡಿಕೊಂಡಾಗ ನಮಗೆ ಅದರದ್ದು ಪ್ರತಿಫಲ ನಮಗೆ ಸಿಗ್ತದೆ.
ಅಲ್ಲ ಸರ್, ನಿಮ್ಗೆ ಒಳ್ಳೆ ಒಳ್ಳೇದು ಏನಾಗಿ ಕಂಡಿದ್ದೀರಿ ಈಗ?
ಇದು ಒಳ್ಳೆಯದು ಒಳ್ಳೆಯದು ಅಂದ್ರೆ ನಮ್ಮ ಇಲ್ಲೇ ಒಂದು ಕಾಲಭೈರವ ಅಂತ ಐತಿ. ನಮ್ಮ ಮೊದಲೊಬ್ಬರು ಜ್ಯೋತಿಷ್ಗಾರರು ನಮ್ಮ ಮನೆಗೆ ಬಂದಾಗ ಅವ್ರು ಹೇಳಿದರು, ನಿಮ್ಮ ಮನೆ ನಿಮಗೆ ಒಬ್ಬರು ಕಾಲಭೈರವನ ನೀವು ಮರೆತು ಬಿಟ್ಟಿರಿ ಅಂದರು. ನಾವು ಎಲ್ಲ ದೇಶದ ತುಂಬ ಕಾಲಭೈರವ ಹುಡುಕಿದ್ವಿ. ನಮಗಲ್ಲಿ ಸೊರಟೂರೊಳಗೆ ಗದಗ ಮಗ್ಲ ಅಲ್ಲೊಂದು ದೇವಸ್ಥಾನ ಐತೆ ಅಂದರು, ಎಲ್ಲ ಆಯಿತು. ನಾವು ಒಂದು ಸಲ ಇಲ್ಲಿ ಬಂದಾಗ ಇಲ್ಲಿ ಎಡಕ್ಕಿಂದು ದೇವ್ರು ಯಾವುದು ಅಂತ ಇಲ್ಲಿ ಪೂಜಾರಿಗಳಿಗೆ ನಾವು ಕೇಳಿದ್ವಿ, ಕಾಲಭೈರವ ಅಂದರು. ಅದಕ್ಕೆ ನಿಮ್ಮ ಪೂರ್ವಜರ ವಂಶಸ್ಥರಿಗೆ ಕಾಲಭೈರವನ ಆಶೀರ್ವಾದ ಐತೆ, ಆದ್ದರಿಂದ ನೀವು ಈ ಕಾಲಭೈರವಗ ನೀವು ದರ್ಶನ ಮಾಡಬೇಕು ಅಂಥೇಳಿ ಹೇಳಿದಾಗ ಅವ್ರ ಜ್ಯೋತಿಷರು ಸರಿ ಅಂದರು.
ನೋಡಿದ್ರಲ್ಲ ವೀಕ್ಷಕರೇ, ಜೀವ ಸಂಜೀವಿನಿ.
ಅವ್ರು ನಮಗೆ ಒಳ್ಳೆಯದಾಗ್ಯದ, ನಮಗೇನು ಕೆಟ್ಟ ಯಾವುದೂ ಆಗಿಲ್ಲ. ನಾವು ಎರಡು ಜನ ಗಂಡ್ಮಕ್ಳು, ಆರು ಜನ ಹೆಣ್ಮಕ್ಳು ನಮ್ಮ
ನೋಡಿದ್ರಲ್ಲ ವೀಕ್ಷಕ, ಆಯಿತು, ಇದನ್ನ.
ಹ್ಞೂ
ಕುಟುಂಬಕ್ಕೆ, ನಮ್ಮ ತಂದೆ ತಾಯಿಯವ್ರಿಗೆ.
ಪಾಸ್ ಮಾಡಕ್ಕೆ ಬರ ಕಟ್ ಮಾಡ್ಬಿಡು.
ಅದರಲ್ಲಿ ಎಲ್ಲರೂ ಸುಖದಿಂದ ಇದೀವಿ, ಯಾರಿಗೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಹಾಂ, ಮತ್ತು ನಮ್ಮ ಸಿಸ್ಟರ್ಸು ಅಕ್ಕ ತಂಗಿಯವರು ಗಂಡನ ಮನೆಗೆ ಹೋದರೂ ಈ ದೇವಸ್ಥಾನಕ್ಕೆ ಬರ್ತಾರೆ.
ಬಟ್ ಪ್ರತಿ ಸಲ ನಿಮ್ಮ ಮಂದಿಯವ್ರಿಗೆ ಬಂದೇ ಬರ್ತೀರಿ ಸರ್?
ಬರ್ತೀವಿ ನಾವು, ಪ್ರತಿ ಸಲ ಬರ್ತೀವಿ.
ಎಸ್. ಮಾತೆ ಮಹಾಮಾಯೆಯ ಟೆಂಪಲ್ ಒಳಗಡೆ ನಾವು ಎಂಟ್ರಿ ಆಗ್ತಿದ್ದಂಗೆ ಮೈ ಒಂದು ರೀತಿ ರೋಮಾಂಚನ ಅನಿಸುತ್ತೆ.
ವರ್ಷದಾಗ ಒಂದು ನಾಲ್ಕೈದು ಸಲ ಅಂತೂ ಬಂದೇ ಬರ್ತೀವಿ.
ಭಕ್ತಿ ಪರಾಕಾಷ್ಠೆ ಉಕ್ಕಿ ಹರಿಯುವಂಥ ಮನಸ್ಥಿತಿ ನಮ್ಮದಾಗತ್ತೆ. ಅದಕ್ಕೆ ಕಾರಣ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಅಗಾಧವಾದ ಶಕ್ತಿ ಮತ್ತು ಮಹಾಮಾಯೆಯ ಒಂದು ಶಕ್ತಿ. ಕ್ಷೇತ್ರಪಾಲ, ಕಾಳಿ ಮತ್ತು ಮಹಾಮಾಯೆಯ ಆ ಸಂಗಮವಾಗಿರ್ತಕ್ಕಂಥ ಮಹಾಮಾಯ ದೇವಸ್ಥಾನದಲ್ಲಿ ಓಡಾಡೋದೇ ಒಂದು ರೀತಿಯ ಪೂರ್ವಜನ್ಮದ ಪುಣ್ಯ ಅನ್ನುವಂಥ ಭಾವನೆ ನಮಗೆ ಮೂಡಿಬರುತ್ತೆ. ದೇವಸ್ಥಾನದ ವಿನ್ಯಾಸ, ಅಲ್ಲಿರ್ತಕ್ಕಂಥ ಪುಷ್ಕರಣಿ, ದೇವಸ್ಥಾನದ ಇತಿಹಾಸವನ್ನು ಅಲ್ಲಿರ್ತಕ್ಕಂಥ ಜನರಿಂದ, ಆ ಸ್ಥಳೀಯರಿಂದ ಕೇಳಿದಾಗ ನಿಜಕ್ಕೂ ಮೈ ರೋಮಾಂಚನ ಅನಿಸುತ್ತೆ. ಅಷ್ಟೊಂದು ರಹಸ್ಯವಾಗಿರ್ತಕ್ಕಂಥ ದೇವಾಲಯ ಒಳಗೊಂಡಿದೆಯಾ ಅನ್ನುವಂಥ ಕುತೂಹಲ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದರೆ ಮಹಾಮಾಯ ದೇವಸ್ಥಾನದಲ್ಲಿ ಅನೇಕ ರಹಸ್ಯಗಳು ಇವೆ ಅನ್ನುವಂಥ ಮಾತುಗಳನ್ನು ಅಲ್ಲಿರ್ತಕ್ಕಂಥವ್ರು ಹೇಳ್ತಾರೆ. ಉದಾಹರಣೆಗೆ ಮಹಾಮಾಯ ದೇವಸ್ಥಾನದಲ್ಲಿ ಅನೇಕ ಗುಪ್ತ ಮತ್ತು ರಹಸ್ಯ ಮಾರ್ಗಗಳು ಇವೆ, ಈ ದೇವಸ್ಥಾನ ತನ್ನ ಮಡಿಲೊಳಗೆ ಇಟ್ಕೊಂಡಿದೆ ಅನ್ನುವಂಥ ಮಾತುಗಳು ಕೂಡ ಮೈ ರೋಮಾಂಚನ ಮೂಡಿಸ್ತವೆ. ಈ ರಹಸ್ಯ ಮಾರ್ಗಗಳು, ಈ ರಹಸ್ಯ ದಾರಿಗಳು ದೇಶದಲ್ಲಿರ್ತಕ್ಕಂಥ ಬೇರೆ ಬೇರೆ ಅಥವಾ ಸುತ್ತಮುತ್ತಲು ಇರ್ತಕ್ಕಂಥ ಬೇರೆ ಬೇರೆ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಸಂಪರ್ಕವನ್ನು ಕಲ್ಪಿಸ್ತವೆ ಈ ರಹಸ್ಯ ಮಾರ್ಗಗಳನ್ನು ಮಾರ್ಗಗಳು ಅನ್ನುವಂಥ ಮಾಹಿತಿಯನ್ನು ಸ್ಥಳೀಯರು ಹೇಳ್ತಾರೆ. ಕೆಲವೊಂದಿಷ್ಟು ರಹಸ್ಯಗಳನ್ನು ನಾವು ಮನುಷ್ಯರು ಭೇದಿಸೋದಕ್ಕೆ ಹೋಗಬಾರ್ದು. ದೈವವೇ ಬೇರೆ, ಮನುಷ್ಯರೇ ಬೇರೆ. ಇದು ಒಂದು ರೀತಿಯಲ್ಲಿ ನಾವು ಆ ರಹಸ್ಯವನ್ನು ಭೇದಿಸಲು ಹೋದರೆ ದೇವರಿಗೇನೆ ಒಂದು ರೀತಿಯಲ್ಲಿ ಸವಾಲೊಡ್ಡಿದಂತಾಗುತ್ತದೆ, ಒಂದು ಶಕ್ತಿಗೆ ಸವಾಲೊಡ್ಡಿದಂತಾಗುತ್ತದೆ. ಹೀಗಾಗಿ ಕೆಲವೊಂದಿಷ್ಟು ಜಾಗೃತ ಸ್ಥಳದಲ್ಲಿರ್ತಕ್ಕಂಥ ಆ ರಹಸ್ಯಗಳು ರಹಸ್ಯವಾಗಿಯೇ ಉಳಿದ್ರೇ ಮಾತ್ರ ಜಗತ್ತಿಗೆ ಒಳ್ಳೆಯದು, ಮನುಷ್ಯರಿಗೆ ಒಳ್ಳೆಯದು ಅನ್ನುವಂಥ ಮಾತನ್ನು ಹಿರಿಯರು ಹೇಳ್ತಾರೆ. ಹೀಗಾಗಿ ಮಹಾಮಾಯ ದೇವಸ್ಥಾನದಲ್ಲಿರ್ತಕ್ಕಂಥ ರಹಸ್ಯ ಗುಪ್ತ ಮಾರ್ಗಗಳು, ಅನೇಕ ರಹಸ್ಯಗಳು ಇನ್ನೂ ರಹಸ್ಯವಾಗಿಯೇ ಉಳಿದಿರ್ತಕ್ಕಂಥದ್ದು ಈ ಜಗತ್ತಿನ ಒಳ್ಳೆಯದಕ್ಕಾಗಿ ಅನ್ನುವಂಥ ಮಾತುಗಳನ್ನು ಕೂಡ ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಸಾಮಾನ್ಯವಾಗಿ ದೇವಸ್ಥಾನಗಳು ಆ ಕ್ಷೇತ್ರದ ಇತಿಹಾಸವನ್ನು, ಆ ಕ್ಷೇತ್ರದ ಮಾಹಿತಿಯನ್ನು ಸಾಕಷ್ಟು ಹೇಳಿದರೂ ಕೂಡ ಅದರಲ್ಲಿರ್ತಕ್ಕಂಥ ನಂಬಿಕೆಗಳೇನಿದಾವ ಅವು ಜನರ ಭಕ್ತಿಯ ಮೇಲೆ ನಿಂತಿರ್ತವೆ.
ನೋಡಿದ್ರಲ್ಲ ವೀಕ್ಷಕರೇ, ದೇವ ಸಂಜೀವಿನಿ ಇದು ಕೇವಲ ದೇವಾಲಯಗಳ ಯಾತ್ರೆಯಲ್ಲ, ಇದೊಂದು ಭಕ್ತಿಯ, ಶಕ್ತಿಯ, ಸಾರ್ಥಕತೆಯ ಅನುಭವ. ಇನ್ನಷ್ಟು ವಿಶೇಷ ದೇವಸ್ಥಾನಗಳ ವಿಡಿಯೋಗಳಿಗಾಗಿ ನಮ್ಮ ಜೊತೆಗಿರಿ. ನಮಸ್ಕಾರ.